ಮುಂದೇನಾಗಬೇಕಾಗಿದೆಯೋ ಅದಾಗುತ್ತದೆ ಎಂದು ಹೇಳಿದಂತೆ ಇಲ್ಲಿ ಈ ದುರ್ಘಟನೆ ಅಂತಂದ್ರೆ ಮಾಕುನ ಮಗ ನ್ಯಾಡ ತೀರಿ ಹೋಗ್ತಾನೆ, ಅಕಾಲ ಮೃತ್ಯು ಒದಗುತ್ತೆ. ಈಗ ಇಲ್ಲೊಂದು ಪ್ರಶ್ನೆ ಹೇಳುತ್ತೆ ಹಿರಿಯ ನ್ಯಾಯ, ಪುಟ್ಟ ಹುಡುಗ ನಮಸ್ಕಾರ ಮಾಡಲು ಬಾರದಿದ್ದರೆ ಅದು ಅವನ ತಪ್ಪೇ, ಅದು ಅವನ ತಾಯಿಯ ತಪ್ಪಲ್ಲವೇ? ತಾಯಿಯ ತಪ್ಪಿಗೆ ಮಗನಿಗೆ ಶಿಕ್ಷೆಯೇ ಎಂದು. ಆದರೆ ಹಾಗೆ ನೋಡಿದರೆ ಈಗ ಶಿಕ್ಷೆ ಸಿಕ್ಕಿದ್ದು ತಾಯಿಗೇ ವಿನಃ ಮಗನಿಗಲ್ಲ. ಏಕೆಂದರೆ ಮಗ ಶರೀರ ಬಿಟ್ಟು ಹೊರಟು ಹೋದ. ಅವನಿಗಿನೆಲ್ಲಿಯ ದುಃಖ, ಇನ್ನೆಲ್ಲಿ ಶಿಕ್ಷೆ? ಅಲ್ಲದೆ ಸಾವು ಒಂದು ಶಿಕ್ಷೆಯಲ್ಲ, ಅದೊಂದು ಬಿಡುಗಡೆಯ ಬಹುಮಾನ. ಸಾವು ಅನ್ನುವಂಥದ್ದು ಅದು ಶಿಕ್ಷೆ ಅಲ್ಲ, ಅದು ಬಿಡುಗಡೆ, ಈ ಭವಬಂಧನದಿಂದ ಬಿಡುಗಡೆ.
ಯಾರಿಗೂ ಅಲ್ಲ ಅಷ್ಟೇ.
ಅವನಿನ್ನ ಇದ್ದಿದ್ರೆ ಏನನ್ನ ಅನುಭವಿಸ್ಬೇಕಾಗಿತ್ತು. ಈಗ ಎಷ್ಟೋ ಜನ ಹಿರಿಯರು ಮನೇಲಿ ತುಂಬಾನೇ ಅನುಭವಿಸಿರ್ತಾರಲ್ಲ ನೋವು, ಯಾವಾಗ ಕರ್ಕೊಂಡು ಹೋಗ್ತಾನಪ್ಪ ಭಗವಂತ, ಬಿಡುಗಡೆ ಆಗ್ಬಿಟ್ರೆ ಸಾಕಪ್ಪ, ಈ ದೇಹದಿಂದ ಬಿಡುಗಡೆ ಆಗ್ಬಿಟ್ರೆ ಸಾಕು.
ಕಾಯ್ತಾ ಇರ್ತಾರೆ.
ಅದೊಂದು ಬಿಡುಗಡೆಯ ಬಹುಮಾನ. ಈಗ ನಿಜವಾಗಿ ಶಿಕ್ಷೆ ಅನುಭವಿಸುತ್ತಿರುವವಳು ಅವಳ ತಾಯಿನೇ, ಅವಳೇ ಇದ್ದು ಇದ್ದು ಅನುಭವಿಸ್ಬೇಕು ಮಗನ್ ಕಳ್ಕೊಂಡು.
ಮತ್ತೆ ದುಃಖ ಸಂಕಟ ಅನುಭವಿಸ್ಬೇಕಲ್ಲ.
ಮುದ್ದು ಮಗನನ್ನ ಕಳೆದುಕೊಂಡ ತಾಯಿ ಸಾಲದಕ್ಕೆ ಗರ್ಭಿಣಿ ಆಗಿರುವಾಗಲೇ ಈ ಪುತ್ರ ಶೋಕ. ಅವಳು ಮತ್ತೆ ಗರ್ಭಿಣಿ ಬೇರೆ ಆಗಿದ್ದಾಳೆ. ಅಂತ ಟೈಮಲ್ಲಿ ಈ ಮಗು ಬೇರೆ ನ್ಯಾಣ ಸತ್ತೋಗ್ಬಿಡ್ತಾನೆ ಪಾಪ. ಇದೊಂದು ದೊಡ್ಡ ಶಿಕ್ಷೆಯಲ್ಲವೇ? ಆಗ ತೋರಿದ ಅವಿವೇಕಕ್ಕೆ ಆಗನೇ ಶಿಕ್ಷೆ ಮಾಡಿದ್ದುಣ್ಣು ಮಹಾರಾಯ.
ಹ್ಮ್.
ಹಂಗೆ ನಾವು ಏನ್ ಮಾಡ್ತೀವಿ ಅದನ್ನೇ ಹೊಂದ್ತೇವೆ ಅಂತ. ಆಗ ಅವಳು ಏನು ಅವಿವೇಕವನ್ನು ತೋರ್ತಾಳೋ, ಶ್ರೀಮಾತೆಯವರಿಗೆ ನಮಸ್ಕಾರ ಮಾಡ್ಲಿಕ್ಕೆ ಅವಕಾಶವನ್ನು ಕೊಡದಂತ ಅವಿವೇಕ ಇದೆಯಲ್ಲ, ಆಗ ಅದು ತಕ್ಕ ಶಿಕ್ಷೆನ ಆಕೆ ಅನುಭವಿಸ್ತಾಳೆ. ಶಿಕ್ಷೆ ಮಗುವಿಗಲ್ಲ, ಆಕೆ ತಾಯಿಗೆ.
ಅನುಭವಿಸ್ತಾಳಲ್ಲ ಬಸ್ರು ಹೆಣ್ಮಗಳು, ಸಂಕಟ ಪಡಲ್ಲ ಮಗ ಹೋದಾಗ.
ಈಗ ಇಲ್ಲೊಂದು ಪ್ರಶ್ನೆ ನಮ್ಮ ಮನಸ್ಸಿನಲ್ಲಿ ಹೇಳ್ಬೋದು, ಶ್ರೀಮಾತೆಯವರು ಕರುಣಾಮಯಿ ಅಲ್ಲವೇ, ವಾತ್ಸಲ್ಯಮಯಿ ಅಲ್ಲವೇ? ಏನೋ ಒಂದು ಸಣ್ಣ ಅವಿವೇಕಕ್ಕೆ ಇಷ್ಟೊಂದು ದೊಡ್ಡ ಶಿಕ್ಷೆ ಸಿಗುವ ಹಾಗಾಗಬೇಕೇ ಎಂದು. ನಿಜ, ಶ್ರೀಮಾತೆಯವರು ಕರುಣಾಮಯಿಯೇ ನಿಜ, ಬೆಂಕಿ ತುಂಬ ಉಪಕಾರಿಯೇ ನಿಜ. ಅದು ನಮ್ಮ ಆಹಾರವನ್ನು ಚೆನ್ನಾಗಿ ಬೇಯಿಸಿ ರುಚಿ ಕೊಡುತ್ತದೆ, ಕೊರೆಯುವ ಚಳಿಯಲ್ಲಿ ಹಿತವಾದ ಶಾಖವನ್ನು ಕೊಡುತ್ತದೆ. ಅದು ನಮ್ಮ ಜೀವನಾಧಾರವೇ ಆಗಿದೆ ನಿಜ.
ಹೌದು.
ಆದರೆ ಅದರ ಮುಂದೆ ಮೈ ಮರೆತು ನಡೆದುಕೊಂಡರೆ ಮೈ ಸುಡದಿರುವುದಿಲ್ಲ. ಅಂತೆಯೇ ತಪೋಮಹಿ ಮಹಿಮರೊಂದಿಗೆ ಅವಿವೇಕದಿಂದ ನಡೆದುಕೊಂಡರೆ ದುಷ್ಪರಿಣಾಮ ತಪ್ಪದು. ಅಂತೂ ಹುಡುಗ ನ್ಯಾಡ ಮೃತ್ಯುವನ್ನಪ್ಪಿದ. ನೋಡಿ, ಈಗ ಬೆಂಕಿ ಆಹಾರವನ್ನ ಬೇಯಿಸಿ ಕೊಡುತ್ತೆ, ರುಚಿ ಕೊಡುತ್ತೆ. ಬೇಯಿಸಿ ನಮಗೆ ರುಚಿಯಾದನ್ನ, ಈಗ ಸುಮ್ಮನೆ ತಿನ್ನೋದಕ್ಕೂ ಬೇಯಿಸಿ ತಿನ್ನೋದಕ್ಕೂ ಬಹಳ ವ್ಯತ್ಯಾಸ ಇದೆ. ಕೊರೆಯುವ ಚಳಿಯಲ್ಲಿ ಬೆಳೆಯುವ ಹೊತ್ತು ಹಳ್ಳಿ ಕಡೆ ಹೋದ್ರೆ ಬೆಂಕಿ ಹಾಕೊಂಡು ಚಳಿ ಕಾಯಿಸ್ತಾ ಇರ್ತಾರೆ, ಹಿತವಾದ ಅನುಭವ ಕೊಡುತ್ತೆ. ಬೆಂಕಿ ಇದ್ರೆ ನಮಗೆ ಅಷ್ಟೊಂದು ಚಳಿ ಆಗಲ್ಲ. ಅದೇ ಒಂದು ವೇಳೆ ನಾವು ಅದ್ರ ಮುಂದೆ ಮೈ ಮರೆತು ನಿಂತ್ಕೊಂಡ್ರೆ ನಮ್ಮನ್ನೇ ಸುಟ್ಬಿಡುತ್ತೆ, ಅದು ಸಾಯಿಸ್ಬಿಡುತ್ತೆ. ಹಂಗೆ ನಾವು ಸಹ ತಪೋ ಮಹಿಮರೊಂದಿಗೆ ಅಂದ್ರೆ ನೋಡಿ, ನಮ್ಮ ಕೆಲವಂತ ಇರ್ತಾರೆ, ನಮ್ಮ ಮಾತಾಜಿ ಅಂತಿರ್ತಾರೆ, ಏ ಮಾತಾಜಿ ಬೆಂಕಿಯಪ್ಪ ಅಂತಿರ್ತಾರೆ, ಬೆಂಕಿ ಅಂತಿರ್ತಾರೆ. ಬೆಂಕಿ ಅಂದ್ರೆ ಸಾಧುಗಳು ಸನ್ಯಾಸಿಗಳು ಬೆಂಕಿ ಇದ್ದ ಹಾಗೆ. ಅದು ಒಂಥರ ಸನ್ಯಾಸದ ಕಾವಿ ಬಟ್ಟೆ, ಕಾವಿ ಅನ್ನುವಂಥದ್ದು ಬೆಂಕಿ, ಕಾವಿ ಅನ್ನೋ ಪ್ರಖರತೆ ಇರುತ್ತೆ, ಅದು ಅಷ್ಟು ಜ್ವಾಲತೆ ಇರುತ್ತೆ, ಶಕ್ತಿ ಇರುತ್ತೆ.
ಹ್ಮ್. ಅಷ್ಟೊಂದು ಅಷ್ಟು ಶಕ್ತಿ ಶಕ್ತಿ.
ತಪೋನ ಅಂದ್ರೆ ನಾವು ಬೆಂಕಿ ಮುಂದೆ ಹೋಗಿ ಸರಸ ಆಡಬಾರ್ದು, ಬೆಂಕಿ ಮುಂದೆ ಹೋಗಿ ಅವಿವೇಕದ ವರ್ತನೆ ತೋರಬಾರ್ದು. ತೋರಿದ್ದೇ ಆದರೆ ಬೆಂಕಿ ಸುಟ್ಟೇ ಸುಡುತ್ತೆ. ಅದಕ್ಕೆ ಉದಾಹರಣೆ ಯಾರು? ನ್ಯಾಡ. ತಪೋಮಹಿಮರೊಂದಿಗೆ ಅವಿವೇಕದಿಂದ ನಡೆದುಕೊಂಡರೆ ದುಷ್ಪರಿಣಾಮ ತಪ್ಪದು. ಅದೇ ಸ್ವಾಮಿ ಪುರುಷೋತ್ತಮ ಹೇಳ್ತಾ ಇದ್ದಾರೆ. ಅಂತೂ ಹುಡುಗ ಅವನ ಆ ತಾಯಿಯ ಅವಿವೇಕದ ವರ್ತನೆಗೆ ಇವನು ಬಲಿ ಆಗ್ತಾನೆ. ಅಂತೂ ಹುಡುಗ ನ್ಯಾಡ ಏನಾಗ್ತಾನೆ? ಮೃತ್ಯುವನ್ನ ಅಪ್ತಾನೆ ಅಂತ ನಾವು ನೋಡ್ಬೋದು.